ಸಿಂಹದ ಕಲಾಕ್ಷರ ಉಂಟು. ವಿಶೇಷವಾದ ಮಲ್ಲ ಉನ್ನತ ಸ್ಥಾನ ಮಾತ್ರ ದೇವರ ಅನುಗ್ರಹ ಮಲ್ದೆ. ನಾನಾ ಸ್ಥಾನ ಉಂಟು ಮಿತ್ತು ಬರಡು ನಾನಾಯ್ಕು ದೇವರನ್ನ ಅನುಗ್ರಹ ಬೋಡು. ಷಡ್ಭಿರ್ ಮನುಷ್ಯ ಚಿಂತಾನಂ ಸಪ್ತಮಂ ದೈವ ಚಿಂತನಂ. ಆಜಿ ಬಗ್ಗೆ ನಮ್ಮ ಪ್ರಯತ್ನ, ಏಳನೇ ಬಗೆಯ ಫಲ ಕೊರಡಾನಿ ದೇವರು ಕೊರಡು. ಅಂಚಿನ ದೇವರ ಮಿತ್ತು ಅತ್ಯಂತ ವಿಶ್ವಾಸ ಭಕ್ತಿ ದೇವರು ಆ ದೇವರ ಸನ್ನಿಧಾನ ಭಕ್ತಿ ದೇವರ ದರ್ಶನ ಮಾಡ್ತಾರೆ. ದೇವರಿಗೆ ಪೂರ್ಣ ಆಯುಷ್ಯ ಆರೋಗ್ಯ ಭಾಗ್ಯಗಳು. ಸಿಂಹದ ಕಲಾಕ್ಷರ ಉಂಟು. ವಿಶೇಷವಾದ ಮಲ್ಲ ಉನ್ನತ ಸ್ಥಾನ ಮಾತ್ರ ದೇವರ ಅನುಗ್ರಹ ಮಲ್ದೆ. ನಾನಾ ಸ್ಥಾನ ಉಂಟು ಮಿತ್ತು ಬರಡು ನಾನಾಯ್ಕು ದೇವರನ್ನ ಅನುಗ್ರಹ ಬೋಡು. ಷಡ್ಭಿರ್ ಮನುಷ್ಯ ಚಿಂತಾನಂ ಸಪ್ತಮಂ ದೈವ ಚಿಂತನಂ. ಆಜಿ ಬಗ್ಗೆ ನಮ್ಮ ಪ್ರಯತ್ನ, ಏಳನೇ ಬಗೆಯ ಫಲ ಕೊರಡಾನಿ ದೇವರು ಕೊರಡು. ಅಂಚಿನ ದೇವರ ಮಿತ್ತು ಅತ್ಯಂತ ವಿಶ್ವಾಸ ಭಕ್ತಿ ದೇವರು ಆ ದೇವರ ಸನ್ನಿಧಾನ ಭಕ್ತಿ ದೇವರ ದರ್ಶನ ಮಾಡ್ತಾರೆ. ದೇವರಿಗೆ ಪೂರ್ಣ ಆಯುಷ್ಯ ಆರೋಗ್ಯ ಭಾಗ್ಯಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.